ನೋಡಿ, ರಾಜ್ಯದಾದ್ಯಂತ ಹಲವೆಡೆ ನಿನ್ನೆ ಧಾರಾಕಾರ ಮಳೆ ಸುರಿದಿದೆ. ಬಹುತೇಕ ಜನ ಆಸೆಗಣ್ಣುಗಳಿಂದ ಎದುರು ನೋಡ್ತಾ ಇದ್ರು. ಯಾಕಂದ್ರೆ ಬಿಸಿಲಿನ ತಾಪಕ್ಕೆ ಬೇಸತ್ತು ಹೋಗಿದ್ರು. ಯಾವಾಗಪ್ಪ ಮಳೆ ಆಗುತ್ತೆ, ಯಾವಾಗಪ್ಪ ತಂಪಾಗುತ್ತೆ ಅಂತ ನಿನ್ನೆ ವರುಣ ದೇವ ತಂಪೆರೆದಿದ್ದಾನೆ ರಾಜ್ಯದ ಬಹುತೇಕ ಜಿಲ್ಲೆಗಳಿಗೆ. ರಾಜ್ಯದಾದ್ಯಂತ ಮುಂಗಾರು ಪೂರ್ವ ಮಳೆ ಅಬ್ಬರ ಜೋರಾಗಿತ್ತು. ನಿನ್ನೆ ಸುರಿದ ಭಾರಿ ಮಳೆಗೆ ಕರುನಾಡು ಅಕ್ಷರಶಃ ಕಂಗಾಲಾಗಿದೆ. ಒಂದ್ ಕಡೆ ತಂಪು, ಮತ್ತೊಂದು ಕಡೆ ಅವಾಂತರಗಳು. ಗುಡುಗು ಸಹಿತ ಮಳೆಗೆ ರಾಜ್ಯದಲ್ಲಿ 9 ಜನ ಜೀವ ಕಳ್ಕೊಂಡಿದ್ದಾರೆ. ಅಪಾರ ಪ್ರಮಾಣದ ಆಸ್ತಿ ಪಾಸ್ತಿ ಕಳೆದುಕೊಂಡು ಜನ ಕಂಗಾಲಾಗಿದ್ದಾರೆ. ಬಳ್ಳಾರಿ, ಹಾವೇರಿ, ವಿಜಯಪುರದಲ್ಲೂ ಕೂಡ ತಲಾ ಇಬ್ಬರು ಮೃತಪಟ್ಟಿದ್ದಾರೆ. ರಾಯಚೂರು, ಚಿಕ್ಕಮಗಳೂರಲ್ಲಿ ಮತ್ತು ಕೊಪ್ಪಳದಲ್ಲಿ ತಲಾ ಒಬ್ರು ಜೀವ ಕಳ್ಕೊಂಡಿದ್ದಾರೆ. ರಾಜ್ಯದ 17 ಜಿಲ್ಲೆಗಳಲ್ಲಿ ಯೆಲ್ಲೋ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಆ ಮೂಲಕ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳಲಾಗ್ತಾ ಇದೆ. ರಾಜ್ಯದಲ್ಲಿ ಇನ್ನೂ ಒಂದು ವಾರ ಇದೇ ರೀತಿ ಮಳೆಯಾಗೋ ಸಾಧ್ಯತೆ ಇದೆ. ಜನ ಅಲರ್ಟ್ ಆಗಿರಿ ಅನ್ನೋದರ ಮಾಹಿತಿ ಇದು. ರಾಜ್ಯದಾದ್ಯಂತ ಮುಂಗಾರು ಪೂರ್ವ ಮಳೆ ಅಬ್ಬರ. ಒಂದ್ ಕಡೆ ರೈತರಿಗೆ ಖುಷಿ ಆಗಿದ್ರೆ ಮತ್ತೊಂದು ಕಡೆ ಅವಾಂತರಗಳ ಸರಮಾಲೆ ನೋಡೋದಕ್ಕೆ ಸಿಗ್ತಾ ಇದೆ. ಈ ರೀತಿ ದೃಶ್ಯಗಳು ನಿನ್ನೆ ರಾಜ್ಯದ ಹಲವು ಭಾಗಗಳಲ್ಲಿ ಮಳೆಯಾಗಿರುವ ಪರಿಣಾಮ ನೋಡೋದಕ್ಕೆ ಸಿಕ್ಕಿದೆ. ನೋಡ್ತಾ ಇದ್ದೀರಲ್ಲ, ಇಷ್ಟೆಲ್ಲ ಅವಾಂತರಗಳು ಸೃಷ್ಟಿಯಾಗಿದೆ ನಿನ್ನೆ ಸುರಿದಿರುವ ಒಂದೇ ಒಂದು ಮಳೆಗೆ. ಒಂದ್ ಕಡೆ ರೈತರು ತಮ್ಮ ಫಸಲು ಸರಿಯಾಗಿ ಬರುತ್ತೆ, ಮಳೆ ಆಗಿದೆ ಖುಷಿ ಅಂತ ಹೇಳ್ತಾ ಇದ್ರೆ, ಮತ್ತೊಂದಷ್ಟು ಕಡೆ ಜನ ಇಂತಹ ಅವಾಂತರಗಳನ್ನ ಫೇಸ್ ಮಾಡಬೇಕಾದಂತಹ ಅನಿವಾರ್ಯತೆ. ಕಾರಣ, ತಗ್ಗು ಪ್ರದೇಶಗಳಿಗೆ ಅಪಾರ ಪ್ರಮಾಣದಲ್ಲಿ ನೀರು ನುಗ್ಗಿದೆ, ತಗ್ಗು ಪ್ರದೇಶದ ಮನೆಗಳಿಗೆ ನೀರು ನುಗ್ಗಿದೆ. ಹಾಗಾಗಿ ಬಹುತೇಕ ಕಡೆ ರಸ್ತೆಗಳು ಮತ್ತು ಜಮೀನು, ಮನೆಗಳು ಜಲಾವೃತ ಆಗಿರುವ ಹಲವು ದೃಶ್ಯಗಳನ್ನ ಗಮನಿಸ್ತಾ ಇದ್ವಿ. ನೋಡಿ, ಕಾರು ಕೂಡ ಅರ್ಧಕ್ಕರ್ಧ ಮುಳುಗೋಗಿರೋದು. ಅಷ್ಟರ ಮಟ್ಟಿಗೆ ಮಳೆ ನೀರಿನಿಂದ ಆವೃತವಾಗಿದೆ ರಸ್ತೆಗಳು. ಇಂಥ ಅವಾಂತರಗಳು ಸರ್ವೇ ಸಾಮಾನ್ಯ ಜೋರಾಗಿ ಮಳೆ ಆದಂಥ ಸಂದರ್ಭದಲ್ಲಿ. ಆದ್ರೆ ಒಂದು ಮಳೆಗೆ ಇಷ್ಟೆಲ್ಲ ಅವಾಂತರಗಳು ಅಂದ್ರೆ ಒಂದು ವಾರ ಕಾಲ ಇದೇ ರೀತಿ ಮಳೆ ಇರುತ್ತೆ ಅನ್ನುವಂಥ ಮಾಹಿತಿ ಇರೋದ್ರಿಂದ ಇನ್ಯಾವ ರೀತಿಯ ಅವಾಂತರಗಳು ಸೃಷ್ಟಿಯಾಗುತ್ತೆ.